Healy basically ಒಂದು ಮನೆಯ ಸದಸ್ಯರಿಗೆ ಯಾರಿಗೆಲ್ಲ ಯೂಸ್ ಆಗುತ್ತೆ, ಯಾರೆಲ್ಲ ಎಂಪ್ಲಾಯೀಸ್ ಇದ್ದಾರೆ, ಯಾರೆಲ್ಲ ಓಲ್ಡ್ ಏಜ್ ಪೀಪಲ್ಸ್ ಇದ್ದಾರೆ, ಯಾರೆಲ್ಲ ನಿಮ್ಮ ಮನೇಲಿ ಓದ್ತಿದ್ದಾರೆ, ಆಮೇಲೆ ಇವನ್ ನಿಮ್ಮ ಮಿಸ್ಸಸ್ ಆಗಿರ್ಬೋದು, ಯಾರಾದರೂ ಕೆಲಸ ಮಾಡಿ ಬಾಡಿ ಪೇನು, ಬಾಡಿ ಏಕು, ಅವರಿಗೆ ಸುಸ್ತಾಗೋದು, ಸಂಕಟ ಆಗೋದು, ಆಯಾಸ ಆಗೋದು, ಈ ಥರ ಆಗ್ತಿತ್ತಂದರೆ ಅವರಿಗೂ ಕೂಡ ಪರ್ ಡೇ ಒಂದು 2 ಸೆಷನ್ ತೊಗೊಂಡ್ಬಿಟ್ರೆ ಹೆಲ್ಪ್ ಆಗುತ್ತೆ. ಆಮೇಲೆ ಮಕ್ಕಳಿದ್ದಾರೆ, ವಿದ್ಯಾಭ್ಯಾಸ ಚೆನ್ನಾಗಿ ಹತ್ತಾ ಇಲ್ಲ, ಅವ್ರಿಗೆ ಮೆಮರಿ ಕಾನ್ಸಂಟ್ರೇಷನ್, ಇಲ್ಲಿ ಮೆಮರಿಲಿ ಕಾನ್ಸಂಟ್ರೇಷನ್ ಅನ್ನೋದೇ ಇಲ್ಲ ಸ್ಟಡೀಲಿ, ಅವರು ಕೂಡ ಇದನ್ನು ಯೂಸ್ ಮಾಡಿ ಪ್ರಾಪರ್ ಒಂದು 3 ವೀಕ್ಸಲ್ಲಿ ರಿಸಲ್ಟ್ ತೊಗೋಬೋದು. ಯಾಕಂದರೆ ಅವ್ರು ಏನೇ ಓದಿದ್ರು ನೆನಪು ಹಾರ್ತಂತಂದರೆ ಈ ಮೈಕ್ರೋ ಫ್ರೀಕ್ವೆನ್ಸಿನ ತೊಗೊಂಡಾಗ ಜಸ್ಟ್ 2 ವೀಕ್ಸಲ್ಲಿ ಅವ್ರ ಮೆಮ್ರಿ ಪವರ್ ಇನ್ಕ್ರೀಸ್ ಆಗುತ್ತೆ. ಯಾಕಂದರೆ ನಮ್ಮಲ್ಲಿ ಮೆಂಟಲ್ ಬ್ಯಾಲೆನ್ಸ್ ಅಕ್ಯೂಟ್ ಅಂತಿದೆ. ಸೊ ಇದನ್ನೆಲ್ಲ ಯೂಸ್ ಮಾಡಿದ್ರೆ ಅವ್ರ ಮೆಮ್ರಿ ಪವರ್ ಇನ್ಕ್ರೀಸ್ ಆಗುತ್ತೆ. So this is very unique device. So ಇದನ್ನು ಪರ್ಚೇಸ್ ಮಾಡಬೇಕಂದ್ರೆ ನನ್ನ ಕಾಂಟ್ಯಾಕ್ಟ್ ಮಾಡಿ, ನಾನು ನಿಮಗೆ ಸಪೋರ್ಟ್ ಮಾಡ್ತೇನೆ. Thank you.